So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ಇಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ನೋಡ್ಕೊಂಡ್ ಬಂದ್ಬಿಡೋಣ.
ಮಲ್ಲಮ್ಮ.
ನೋಡಿ, ಬಿಪಿ ಮಾರ್ಟ್.
ರೊಟ್ಟಿ ರೊಟ್ಟಿ ಪಕ್ಕ ರೊಟ್ಟಿ.
ನಿಮ್ಮ ಆಯ್ಕೆಯ ಇಡೀ ಬುಟ್ಟಿಯನ್ನೇ ಟೇಬಲ್ ಮೇಲೆ ಇಡತಕ್ಕದ್ದು.
ಫಸ್ಟ್ ಇಲ್ಲಿ ಎಲಿಮಿನೇಷನ್ ಅಂದ್ರೆ ಈಗ ಸದ್ಯ ಬಿಬಿ ಮಾರ್ಟ್ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಎಸ್, ಈಗ ಟಾಸ್ಕ್ ಕೊಡ್ತಾ ಇದಾರೆ ಅಂತ
ಅಲ್ಲಿ ಇಟ್ಟೇ ಇಲ್ಲ.
ಮನೆ ಯಾವುದೇ ದಿನಸಿ ಸಾಮಗ್ರಿಯನ್ನ ಪಡೆಯುವುದಿಲ್ಲ.
ಅನಿಸ್ತದೆ. ಎಸ್, ಸೊ ವೀಕ್ಷಕರೇ, ಇವಾಗ ಪ್ರೋಮೋ ಅಂತೂ ನೋಡಿದ್ರಿ. ಇಲ್ಲಿ ಬಿಬಿ ಮಾರ್ಟ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ಬಿಗ್ ಬಾಸ್ ಮಾರ್ಟ್. ಈಗ ಕ್ಯಾಪ್ಷನ್ ಹೇಗಿದೆ ಅಂತಂದ್ರೆ, ಮಲ್ಲಮ್ಮನ ಎಡವಟ್ಟು ಮನೆಯವರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಕಟ್ತಾ ಅಂತಂದ್ಬಿಟ್ಟು, ಕಟ್ಟಿದೆ ಅಂತ ಹೇಳಿಲ್ಲ, ಕಟ್ತಾ ಅಂತ ಕ್ವಶನ್ ಮಾರ್ಕ್ ಇಲ್ಲಿ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಪ್ರೋಮೋದಲ್ಲಿ ನಿಮ್ಗೆ ಗೊತ್ತು, ಇಲ್ಲಿ ಸ್ವಲ್ಪ ಸ್ವಲ್ಪನೇ ಇಲ್ಲಿ ಅದರಲ್ಲೇ ಗೆಸ್ ಮಾಡಬೇಕು ಅಂತಂದ್ಬಿಟ್ಟು. ಈಗ ಮನೆ ಪಡೆಯುವ ದಿನಸಿ ಸಾಮಗ್ರಿ ನಿರ್ಧಾರ ಒಂಟಿಗಳದ್ದೇ ಆಗಿರುತ್ತೆ. ಈಗ ಒಂಟಿ ಜಂಟಿ ಅಂತ ಒಂದು ಏನ್ ಕಾನ್ಸೆಪ್ಟ್ ಇದೆ, ಸದ್ಯ ಈಗ ಒಂಟಿ ಅಂತ ಇದಾರಲ್ಲ, ಅವರೆಲ್ಲರೂ ಕೂಡ ಸಿಂಗಲ್ ಆಗಿ ಆಡ್ತಿರೋರು. ಅವ್ರಿಗೆ ಟಾಸ್ಕ್ ಕೂಡ ಕೊಟ್ಟಿದ್ದಾರೆ. ಧನುಷ್ ಗೌಡ ಅವರು ಕೂಡ ಇಲ್ಲಿ ಬಂದ್ರು, ಮತ್ತೆ ಅಶ್ವಿನಿ ಗೌಡ ಅವರು ಕೂಡ ಇಲ್ಲಿ ಆಡಿದ್ರು, ಮತ್ತೆ ಎಲ್ಲಮ್ಮ ಅವ್ರು ಕೂಡ ಇಲ್ಲಿ ಬಂದ್ರು. ಆದ್ರೆ ಇಲ್ಲಿ ಆ ಒಂದು ದಿನಸಿ ಸಿಗ್ಲಿಲ್ಲ. ಇಲ್ಲಿ ನಿಜವಾಗ್ಲೂ ಮಲ್ಲಮ್ಮ ಅವರು ಸಖತ್ತಾಗಿ ಇಲ್ಲಿ ಕಾಣಿಸ್ಕೊಂತಿದ್ದಾರೆ ಈ ಒಂದು ಪ್ರೋಮೋದಲ್ಲಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ತುಂಬಾ ಮುಗ್ಧ ಮನಸ್ಸು. ಇವಾಗ ಬಿಗ್ ಬಾಸ್ ಅವ್ರು ಏನ್ ಹೇಳ್ತಿದಾರೆ, ನಿಜವಾಗ್ಲೂ ಕೂಡ ಕಳೆದ ಬಾರಿ ಸೀಸನ್ ಅಲ್ಲಿ ನೀವು ಹನುಮಂತ ಅವ್ರನ್ನ ನೋಡ್ಬೋದು. ಇಲ್ಲಿ ಹನುಮಂತ ಅವರು ಏನ್ ಮಾಡ್ತಾ ಇದ್ರು ಅದೇ ರೀತಿ ಇಲ್ಲಿ ಮಲ್ಲಮ್ಮ ಅವ್ರು ಕೂಡ ಕಾಣಿಸ್ಕೊಂಡಿದ್ದಾರೆ. ಬಟ್ ಅವ್ರಿಗಿಂತ ಚೆನ್ನಾಗಿ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹನುಮಂತ ಅವರು ಒಂದ್ ರೀತಿ ಆದ್ರೆ ಇಲ್ಲಿ ಮಲ್ಲಮ್ಮ ಅವರು ಹನುಮಂತ ಅವ್ರಿಗಿಂತ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ತುಂಬಾ ಬೆಟರ್ ಆಗಿ ಆಡ್ತಾ ಇದ್ದಾರೆ. ಏನಕ್ಕೆ ಪಾಪ ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ರು ಕೂಡ ಅವ್ರಿಗೆ ಅದು ಸ್ವಲ್ಪ ಗೊತ್ತಾಗ್ತಲ್ಲ. ಯಾಕಂತಂದ್ರೆ ಇಲ್ಲಿ ಉತ್ತರ ಕರ್ನಾಟಕದ ಮಂದಿ ಇರ್ಬೋದು, ಅವ್ರಿಗೆ ಹೇಳಿದ ತಕ್ಷಣ ಅರ್ಥ ಆಗುತ್ತೆ. ಬಟ್ ಹಳ್ಳಿಲಿ ಬೆಳೆದವರು ಇಲ್ಲಿ ಈ ರೀತಿಯಾಗಿ ಸ್ವಲ್ಪ ಮುಗ್ಧ ಸ್ವಭಾವದವ್ರು ಇರ್ತಾರೆ, ಅಷ್ಟೊಂದು ಗೊತ್ತಾಗಲ್ಲ. ಈ ರೀತಿಯಾಗಿ ನಮ್ಮಂಥವ್ರು ನಿಮ್ಮಂಥವ್ರ ರಿಯಾಲಿಟಿ ಶೋಗಳನ್ನ ಇಲ್ಲಿ ಸುಮಾರು ನೋಡ್ಬಿಟ್ಟಿರ್ತೀವಿ. ಯಾಕಂದ್ರೆ ಆಲ್ಮೋಸ್ಟ್ ಇವಾಗ ಅವರು ಟಿವಿ ನೋಡೋದೇ ಅಪರೂಪ ಅಂತ ಅಂದ್ಬಿಟ್ಟು ನಿನ್ನೆ ಸ್ಟೇಜ್ ಮೇಲೆ ಬಂದಾಗ ಇಲ್ಲಿ ಗೊತ್ತಾಯ್ತು. ಕಿಚ್ಚ ಸುದೀಪ್ ಅವರು ಒಂದು ಡೀಲ್ ಕೂಡ ಇಲ್ಲಿ ಮಾಡ್ಕೊಂಡ್ರು. ಏನಕ್ಕೆ ಅಂತಂದ್ರೆ ಇನ್ನು ಮುಗೀತು ಕತೆ ಬಿಗ್ ಬಾಸ್ದು ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಸದ್ಯ ಈಗ ಬಿಗ್ ಬಾಸ್ಗೆ ಸ್ವಲ್ಪ ಅವರು ಕೂಡ ಆಟ ಆಡಿಸಿದ್ರು ಮಲ್ಲಮ್ಮ ಅವರು ಅಂತ ಅಂದ್ಬಿಟ್ಟು ಅನಿಸ್ತದೆ. ಅರೆ ಪ್ರೋಮೋ ಸಖತ್ತಾಗಿದೆ. ಆದ್ರೆ ಇಲ್ಲಿ ಬಿಗ್ ಬಾಸ್ ಹೇಳ್ತಾರೆ ಮನೆ ಯಾವುದೇ ದಿನಸಿ ಸಾಮಗ್ರಿನ ಪಡೆಯೋದಿಲ್ಲ ಅಂತಂದ್ಬಿಟ್ಟು. ಆದ್ರೆ ಇಲ್ಲಿ ಈ ಒಂದು ಟಾಸ್ಕ್ ಕೊಟ್ಟಿದಾರಲ್ಲ, ಅವ್ರು ಎತ್ತಿಡ್ಬೇಕಾದ್ರೆ ಇಲ್ಲಿ ಮಿಸ್ಟೇಕ್ ಆಗಿದೆ. ಬಟ್ ಇಲ್ಲಿ ಎತ್ತಿಟ್ಟಿಲ್ಲ ಅಂತಂದ್ಬಿಟ್ಟು ಮಿಕ್ತವ್ರ ರಿಯಾಕ್ಷನ್ ಇಲ್ಲಿ ಮಲ್ಲಮ್ಮ ಅವ್ರು ಇಡ್ಬೇಕಾದ್ರೆ ಮಿಕ್ಕಿದ ಕಂಟೆಸ್ಟೆಂಟ್ಗಳು ಈಚೆ ನೋಡ್ತಾ ಇರ್ತಾರಲ್ಲ, ಅವ್ರು ಇಲ್ಲಿ ಹೇಳ್ತಾ ಇದ್ರು, ಓ ಇಟ್ಟಿಲ್ಲ ಇನ್ ಸಿಗಲ್ಲ ಅಂತಂದ್ಬಿಟ್ಟು. ಈ ಒಂದು ಪ್ರೋಮೋ ಸಿಕ್ಕಾಪಟ್ಟೆ ಇಲ್ಲಿ ಕ್ಯೂರಿಯಾಸಿಟಿ ಹುಟ್ಟಿಸಿರೋದೇನಪ್ಪಾ ಅಂತಂದ್ರೆ, ಬೆಳಿಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರಲ್ವಾ, ಆ ಪ್ರೋಮೋದಲ್ಲಿ ಇಲ್ಲಿ ಹೇಳಿದ್ರು, ನಾನಿಲ್ಲಿ ನಿಮ್ಗೆ ಸ್ವಾಗತ ಮಾಡಕ್ಕೆ ಬಂದಿಲ್ಲ, ಯಾರಾದ್ರೂ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತಂದ್ಬಿಟ್ಟು ಈಗ ಹೇಳಿದ್ರು. ಅಂದ್ರೆ ಎಲಿಮಿನೇಷನ್ ಆಗ್ತಾರೆ ಅಂತಂದ್ಬಿಟ್ಟು. ಆದ್ರೆ ಯಾರ ಹೆಸರು ತಗೊಂಡ್ರು ಅಂತಂದ್ಬಿಟ್ಟು ಒಂದು 3 ಜನದ ಹೆಸರು ನಾನು ನಿಮ್ಗೆ ಬೆಳಿಗ್ಗೆ ಡೀಟೇಲ್ ಆಗಿ ಹೇಳಿದೀನಿ. ಬಟ್ ಇವಾಗ ಅಲ್ಲಿ ಹೆಸರುಗಳು ಮಾತ್ರ ತಗೊಂತೀನಿ. ಮಾಲು ಅವ್ರದ್ದು, ಮತ್ತೆ ರಕ್ಷಿತಾ ಶೆಟ್ಟಿ ಅವ್ರದ್ದು, ಸ್ಪಂದನಾ ಸೋಮಣ್ಣ. ಇಲ್ಲಿ ಆಲ್ಮೋಸ್ಟ್ ಸ್ಪಂದನಾ ಸೋಮಣ್ಣ ಅವ್ರಿಗೆ ಇಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಅವರೊಬ್ಬರನ್ನ ಟಾರ್ಗೆಟ್ ಮಾಡ್ತಾ ಇದಾರ ಅಂತ ಅನಿಸ್ತು. ಬೆಳಿಗ್ಗೆ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದೀನಿ. ಜಾನ್ವಿ ಅವ್ರು ಕೂಡ ಅದೇ ರೀತಿ ಮಾತಾಡಿದ್ರು, ರಕ್ಷಿತಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಏನೇನೋ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಈ ಒಂದು ಪ್ರೋಮೋದಲ್ಲಿ ಇವ್ರು 3 ಜನನೂ ಕಾಣಿಸ್ತಾ ಇಲ್ಲ. ಮಾಲು ಅವರು ಅದೇ ಅವರು ಕೂಡ ಕಾಣಿಸ್ತಾ ಇಲ್ಲ, ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಕೂಡ ಈ ಒಂದು ಪ್ರೋಮೋದಲ್ಲಿ ಕಾಣಿಸ್ತಾ ಇಲ್ಲ, ಮತ್ತೆ ಸ್ಪಂದನಾ ಸೋಮಣ್ಣ ಅವರು ಕೂಡ ಈ ಒಂದು ಪ್ರೋಮೋದಲ್ಲಿ ಕಾಣಿಸ್ತಾ ಇಲ್ಲ.
ಇಲ್ಲಿ ಟಾರ್ಗೆಟ್ ಮಾಡಿದ್ದು ಯಾರಪ್ಪ ಅಂತಂದ್ರೆ ಜಾನ್ವಿ ಅವರು, ರಕ್ಷಿತಾ ಶೆಟ್ಟಿ ಅವರು ಇಲ್ಲಿ ಎಲಿಮಿನೇಟ್ ಆಗಬೇಕು ಅಂತ ಹೇಳಿದ್ರು. ಮತ್ತೆ ಇಲ್ಲಿ ಅಶ್ವಿನಿ ಗೌಡ ಅವ್ರು ಬಂದ್ಬಿಟ್ಟು ಸ್ಪಂದನ ಸೋಮಣ್ಣ ಅವ್ರಿಗೆ ಚಾನ್ಸ್ ಸಿಗುತ್ತೆ ಅಂತ ಬಿಟ್ಟು, ಮೋಸ್ಟ್ಲಿ ಅವ್ರಿಗೆ ಭವಿಷ್ಯ ಗೊತ್ತೇನೋ, ಅಂದ್ರೆ ಬೇರೆ ಭವಿಷ್ಯ ಹೇಳೋದು ಗೊತ್ತೇನೋ, ಅದಕ್ಕೋಸ್ಕರನೇ ನೀವು ಇಲ್ಲಿಂದ ಈಚೆ ಹೋದ್ರು ಕೂಡ ನಿಮ್ಗೆ ಚಾನ್ಸ್ ಸಿಕ್ಕತ್ತೆ ಅಂತ ಅಂದ್ಬಿಟ್ಟು ಅವರೇ ಹೇಳ್ಬಿಟ್ರು. ಬೆಳಗ್ಗೆ ಒಂದು ಪ್ರೋಮೋ ನೋಡಿದಾಗ ಗೊತ್ತಾಯ್ತು. ಯಾಕಂದ್ರೆ ಸ್ಪಂದನ ಸೋಮಣ್ಣ ಅವ್ರಿಗೆ ಇಲ್ಲಿಂದ ಈಚೆ ಹೋದ್ರು ಕೂಡ ಚಾನ್ಸ್ ಸಿಕ್ಕತ್ತೆ, ಅವ್ರು ಹೋದ್ರೆ ಬೆಟರು ಅಂತ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳಿದ್ರು. ಸದ್ಯ ಇವಾಗ 3 ಜನ ಕೂಡ ಇಲ್ಲಿ ಪ್ರೋಮೋದಲ್ಲಿ ಕಾಣಿಸ್ಕೊಂಡಿಲ್ಲ. ಅಂದ್ರೆ ಇವರು ಎಲಿಮಿನೇಟ್ ಆಗಿರ್ಬಹುದೇನೋ ಅಂತ ಅಂದ್ಬಿಟ್ಟು ಕೆಲವೊಬ್ಬರಿಗೆ ಅನ್ಸುತ್ತೆ. ನನ್ನ ಪ್ರಕಾರ ಆಲ್ಮೋಸ್ಟ್ ಈ ಒಂದು ಟಾಸ್ಕ್ ಅಲ್ಲಿ ಸುಮಾರು ಜನ ಕಾಣಿಸ್ಕೊಂಡಿಲ್ಲ. 19 ಜನ ಸ್ಪರ್ಧೆಗಳು ಏನಿದಾರೋ ಫಸ್ಟ್ ಟಾಸ್ಕ್ ಮಾತ್ರ ನಮಗೆ ಇಲ್ಲಿ ತೋರಿಸಿರೋದು. ಅಂದ್ರೆ ಒಂಟಿ ಜಂಟಿ ಅಂತ ಏನಿದಾರೋ ಒಂಟಿ ಆಗಿ ಟಾಸ್ಕ್ ಆಡಿರೋದು ಮಾತ್ರನೇ ತೋರಿಸಿದ್ದಾರೆ. ತರಕಾರಿ ಎಲ್ಲ ಇದೆಯಲ್ಲ, ಆ ತರಕಾರಿ ಏನೆಲ್ಲ ಒಂದ್ ಕಡೆ ಜೋಡಿಸ್ಬೇಕಿದೆ. ಸದ್ಯ ಇವಾಗ ಮಲ್ಲಮ್ಮ ಅವ್ರು ಸ್ವಲ್ಪದಲ್ಲಿ ಎಡವಟ್ಟು ಕೂಡ ಇಲ್ಲಿ ಮಾಡಿದ್ದಾರೆ. ಆದ್ರೆ ಈ ಒಂದು ಟಾಸ್ಕ್ ನ ಸೋತಿರೋದು ಒಂಟಿ ಪಡೆಗಳು, ಅಂದ್ರೆ ಒಂಟಿಯಾಗಿ ಆಡ್ತಾ ಇರೋರು ಮಾತ್ರ ಸೋತಿದ್ದಾರೆ. ಇನ್ನು ಜಂಟಿಯವ್ರದ್ದು ಆಡೋದು ಪೆಂಡಿಂಗ್ ಇದೆ. ಒಂಟಿ ತನದವರು ಸೋತ್ರೆ ಏನಾಯ್ತು, ಜಂಟಿಯವ್ರು ಕೂಡ ಇಲ್ಲಿ ಗೆಲ್ಬೋದು. ಬಟ್ ಆದ್ರೆ ಇಲ್ಲಿ ಅಬ್ಸರ್ವ್ ಮಾಡೋದೇನಪ್ಪ ಅಂದ್ರೆ ಕರಿ ಬಸಪ್ಪ ಅವರು ಅವ್ರ ರಿಯಾಕ್ಷನ್ ನೀವು ನೋಡ್ಬೋದು, ಮತ್ತೆ RJ ಅವ್ರದ್ದು ಕೂಡ ನೀವು ಇಲ್ಲಿ ನೋಡ್ಬೋದು, RJ Amit ಅವ್ರದ್ದು ಕೂಡ ಇಲ್ಲಿ ನೀವು ನೋಡ್ಬೋದು. ಅವ್ರ ರಿಯಾಕ್ಷನ್ ಯಾವ ರೀತಿ ಇದೆ ಅಂತಂದ್ರೆ ಏನೋ ಅವರು ಎಲ್ಲಾ ಟಾಸ್ಕ್ಗಳು ಗೆದ್ದೇ ಬಿಡ್ತೀನಿ ಅನ್ನೋ ರೀತಿ ರಿಯಾಕ್ಷನ್ಗಳಿದೆ. ಆದ್ರೆ ತುಂಬಾನೇ ಬೇಜಾರಾಗಿದ್ದು ಏನು ಅಂತ ಅಂದ್ರೆ ಆಲ್ಮೋಸ್ಟ್ ಇಲ್ಲಿ ಟಾಸ್ಕ್ ಸೋತಿದ ತಕ್ಷಣ ತಲೆ ಮೇಲೆ ಕೈ ಇಟ್ಕೊಂಡ್ಬಿಡ್ತಾರೆ. ಗಿಲ್ಲಿ ನಟ ಅವ್ರದ್ದು ಕೂಡ ನೀವು ನೋಡಿದ್ರಿ ಅಂತ ಅನ್ಕೊಂತೀನಿ. ಆಲ್ಮೋಸ್ಟ್ ಅವರು ಜಂಟಿಯಾಗಿ ಹೋಗಿದ್ದಾರೆ, ಅವರು ಕಾವ್ಯ ಅವ್ರ ಜೊತೆಯಲ್ಲಿ ಜಂಟಿಯಾಗಿ ಹೋಗಿದ್ದಾರೆ. ಬಟ್ ಜಂಟಿಯವರು ಇವಾಗ ಏನಿದ್ದಾರೆ, ಜಂಟಿಯಾಗಿ ಹೋಗಿದಾರಲ್ಲ, ಅವ್ರದ್ದೆಲ್ಲ ಟಾಸ್ಕ್ ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಡಾಗ್ ಸತೀಶ್ ಅವ್ರು ಕೂಡ ಅಷ್ಟೇ ಇಲ್ಲಿ ಹೋಯ್ತು ಅನ್ನೋ ರೀತಿ ಮಾತಾಡಿದ್ರು. ಇವಾಗ ಯಾರ್ಯಾರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೋ ಈಗ ಟಾಸ್ಕ್ಗಳಂತೂ ಶುರು ಆಗ್ಬಿಟ್ಟಿದೆ. ಪ್ರೋಮೋ ಕೂಡ ಇಲ್ಲಿ ನೀವು ನೋಡಿದ್ದೀರಾ. ಆದ್ರೆ ಎಲಿಮಿನೇಷನ್ ಆಗಿದೆಯಾ ಅನ್ನೋದು ಚುಕ್ಕೆ ಕೂಡ ಇದೆ, ಕಪ್ಪು ಚುಕ್ಕೆ ಇದೆ. ಮತ್ತೆ ಇಲ್ಲಿ ಇವರು ಮಲ್ಲಮ್ಮವ್ರ ಎಡವಟ್ಟಿದ್ದ ಇಲ್ಲಿ ಮನೆಯವರ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಸಿಗ್ತಾ ಅನ್ನೋ ರೀತಿ, ಅಂದ್ರೆ ಇವಾಗ ಏನು ಇಲ್ಲವಾ ದಿನಸಿ ಯಾರಿಗೂ ಕೊಡಲ್ಲ ಅನ್ನೋ ರೀತಿಯಲ್ಲಿ ತೋರಿಸಿದ್ದಾರೆ. ಆಲ್ಮೋಸ್ಟ್ ಒಂದು ಟಾಸ್ಕ್ ಮಾತ್ರನೇ ಇಲ್ಲಿ ಮುಗ್ದಿರೋದು ಅಂತ ನನ್ನ ಒಂದು ಒಪಿನಿಯನ್. ಇನ್ನೂ ಒಂದು ಟಾಸ್ಕ್ ಇದೆ, ಅಂದ್ರೆ ಜಂಟಿಗಳ್ದು ಆಡೋದು. ಒಂಟಿಯವ್ರದ್ದೇನೋ ಮುಗೀತು, ಜಂಟಿಯವರು ಆಡಿ ದಿನಸಿ ಸಾಮಗ್ರಿಗಳನ್ನ ಗೆಲ್ಬಹುದು ಅಂತಂದ್ಬಿಟ್ಟು ನನ್ನ ಒಂದು ಅನಿಸಿಕೆ ಇದೆ. ನೋಡೋಣ. ಇವತ್ತ ಆಲ್ಮೋಸ್ಟ್ 2 ಪ್ರೋಮೋದು ಕೂಡ ಇಲ್ಲಿ ರಿವ್ಯೂ ಕೊಟ್ಟಿದ್ದೀನಿ. ಸದ್ಯ 19 ಜನ ಏನು ಕಂಟೆಸ್ಟೆಂಟ್ಗಳು ಹೋಗಿದ್ದಾರೆ. ಮತ್ತೆ ಈ ಒಂದು ಪ್ರೋಮೋ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಆಲ್ಮೋಸ್ಟ್ 3 ಜನ ಕಾಣಿಸ್ಲಿಲ್ಲ, ಮಾಲು ಅವರು, ರಕ್ಷಿತಾ ಶೆಟ್ಟಿ ಅವರು, ಸ್ಪಂದನಾ ಸೋಮಣ್ಣ ಅವರು. ಮೋಸ್ಟ್ಲಿ ನಮ್ಮ ತಲೆಗೆಲ್ಲ ಬರೋದೇನಪ್ಪ ಅಂತಂದ್ರೆ, ಅಂದ್ರೆ ಆಡಿಯನ್ಸ್ಗೆ ಇವ್ರೇನೋ ಕಾಣಿಸ್ತಲ್ವಲ್ಲ, ಮೋಸ್ಟ್ಲಿ ಎಲಿಮಿನೇಟ್ ಆಗಿ ಹೋಗ್ಬಿಟ್ರಾ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಬಂದಿದ ತಕ್ಷಣ ಯಾರನ್ನೂ ಕಳ್ಸಲ್ಲ ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ಯಾಕಂದ್ರೆ ಬಂದಿದ್ದ ಕೆಲವೇ ಗಂಟೆಗಳಲ್ಲಿ ಮನೆ ಹೇಗಿದೆ ಅಂತಾನೂ ಕೂಡ ಇಲ್ಲಿ ನೋಡಿಲ್ಲ, ಒಬ್ರನ್ನೂ ಒಬ್ರು ಮಾತಾಡಿಸ್ಕೊಂಡಿಲ್ಲ, ಅರ್ಥನೂ ಆಗಿಲ್ಲ. ಯಾಕಂದ್ರೆ ಬಂದಿದ ತಕ್ಷಣ ಯಾರು ಯಾರನ್ನೂ ಕೂಡ ಇಲ್ಲಿ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಒಂದು ವಾರ ಟೈಮ್ ಸಿಕ್ಕರೂ ಕೂಡ ಇಲ್ಲಿ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ. ಆದ್ರೆ ಬಂದ ತಕ್ಷಣ ಯಾರನ್ನ ಇಲ್ಲಿ ಎಲಿಮಿನೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದಾಗ ಇಲ್ಲಿ ಆಲ್ಮೋಸ್ಟು ಸ್ವಲ್ಪ ಗೊತ್ತಿಲ್ಲದೆ ಇರೋರು, ಅಂದ್ರೆ ಅವ್ರು ಗೊತ್ತಿರಲ್ಲ ನೋಡಿ ಅಲ್ಲಿ ಒಳಗಡೆ ಹೋದಾಗ, ಅಂಥವ್ರು ಬೇಕಾದ ಟಾರ್ಗೆಟ್ ಮಾಡೋದಂತೂ ಇದ್ದೇ ಇರುತ್ತೆ. ಆ ರೀತಿ ಅಂತೂ ಆಗಿದೆ. ಬಟ್ ಈ ಸತಿ ಎಲಿಮಿನೇಷನ್ ಮೊದಲನೇ ದಿವಸನೇ ಬಂದಿದ್ದ ಮೊದಲನೇ ದಿವಸನೇ ಆಗಿಲ್ಲ ಅಂತಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ಮನೆಯಲ್ಲಿ ಶಾಂತವಾಗಿ ಇರಬಾರ್ದು, ಬೆಂಕಿ ಹಚ್ಚಬೇಕು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ಯಾಕಂದ್ರೆ ಈ ರೀತಿಯಾಗಿ ಒಂದು ಟಾಸ್ಕ್ ಕೊಟ್ಟಿದ ತಕ್ಷಣನೇ ಸ್ವಲ್ಪ ಇಲ್ಲಿ ಎಲ್ಲರೂ ಅಲರ್ಟ್ ಆಗ್ತಾರೆ, ಯಾರು ನನ್ನ ಬಗ್ಗೆ ಇಲ್ಲಿ ಯಾವ ರೀತಿ ಒಂದು ಒಪಿನಿಯನ್ ಇಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಹೋಗಿದ ತಕ್ಷಣನೇ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಕಳೆದ ಸೀಸನ್ ಎಲ್ಲ ನೋಡಿದ್ರೆ ಈ ರೀತಿ ಇರಲಿಲ್ಲ, ಬಟ್ ಈ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳಿದೆ. ಪ್ರೋಮೋ ನೋಡ್ತಿದ್ರೆ ಇಲ್ಲಿ ಗೊತ್ತಾಗ್ತದೆ. ಆಲ್ಮೋಸ್ಟ್ ಪ್ರೋಮೋದಲ್ಲಿ ಇಲ್ಲಿ 3 ಜನ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಇವ್ರು ಏನಾದ್ರು ಎಲಿಮಿನೇಟ್ ಆಗ್ಬಿಟ್ರಾ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಅನಿಸುತ್ತೆ. ನಿಮ್ಮ ಒಂದು ಒಪಿನಿಯನ್ ಏನಿದೆ? ಈಗ ಬೆಳಿಗ್ಗೆ ಕೂಡ ಒಂದು ಪ್ರೋಮೋ ಬಿಟ್ಟಿದ್ರು, ಇವಾಗೂ ಕೂಡ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಮಲ್ಲಮ್ಮ ಅವರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಅವ್ರಿಗೆ ಸ್ವಲ್ಪ ಆಟ ಆಡಿಸ್ದಾಗಿ ನನಗೆ ಅನಿಸ್ತು. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಬಟ್ ಅವ್ರಿಗೆ ಅದು ಎಷ್ಟು ಅರ್ಥ ಆಯ್ತು ಅದನ್ನ ಅವ್ರು ನೀಟಾಗಿ ಮಾಡಿದ್ದಾರೆ. ಆದ್ರೆ ಇಲ್ಲಿ ಮಿಸ್ಟೇಕ್ ಆಗಿದೆ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳಿದ್ರಲ್ಲ, ಯಾವುದೇ ದಿನಸಿ ಸಾಮಗ್ರಿಗಳು ಪಡೆಯುವಂತಿಲ್ಲ ಅಂತ ಅಂದ್ಬಿಟ್ರು. ನನ್ನ ಪ್ರಕಾರ ಇಲ್ಲಿ ಒಂಟಿ ಜಂಟಿ ಏನಿದೆ, ಒಂಟಿಯವರು ಸೋತಿದ್ದಾರೆ, ಜಂಟಿಯವರು ನೆಕ್ಸ್ಟ್ ಟಾಸ್ಕ್ನ ಗೆಲ್ತಾರೆ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ವೀಕ್ಷಕರೇ, ಸದ್ಯ 19 ಜನ ಕಂಟೆಸ್ಟೆಂಟ್ಗಳಲ್ಲಿ ನಿಮಗೆ ಯಾವ ಕಂಟೆಸ್ಟೆಂಟ್ ತುಂಬಾನೇ ಇಷ್ಟ ಆದ್ರೂ ಮತ್ತೆ ಯಾರು ಚಾನ್ಸ್ ಸಿಗಬಾರ್ದಿತ್ತು ಅಂತ ನಿಮಗನ್ಸುತ್ತೆ? ಮತ್ತೆ ಇವ್ರುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಆಲ್ಮೋಸ್ಟ್ 19 ಜನ ಏನು ಇವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಅವ್ರ ಡೀಟೇಲ್ಸ್ ಏನು, ಯಾವೊಂದು ಸೀರಿಯಲ್ ಮಾಡಿದ್ದಾರೆ, ಯಾರು ಸ್ವಲ್ಪ ಬಲಿಷ್ಠವಾಗಿ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಪ್ರಕಾರ ಬಿಗ್ ಬಾಸ್ ಪ್ರಕಾರ ಬಲಿಷ್ಠವಾಗಿರಕ್ಕೇನೆ ಇಲ್ಲಿ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿರೋದು. ಸದ್ಯ ಈ ಪ್ರೋಮೋ ನೋಡ್ಬಿಟ್ಟು ನಿಮಗೆ ಏನು ಅನ್ನಿಸ್ತು? ಆಲ್ಮೋಸ್ಟು ಮಲ್ಲಮ್ಮ ಅವ್ರು ಮಾಡಿದ್ರಲ್ಲಿ ಏನೋ ತಪ್ಪಿತ್ತಾ, ಅಥವಾ ಇಲ್ಲಿ ಅವರು ಈಚ್ ಕಡೆ ಕುತ್ಕೊಂಡು ನೋಡ್ತಿದ್ರಲ್ಲ ಕಂಟೆಸ್ಟೆಂಟ್ಗಳು, ಅಯ್ಯೋ ಹೋಯ್ತಲ್ಲ ಅನ್ನೋ ರೀತಿ ಮಾಡಿದ ತಪ್ಪಿತ್ತ ಅನ್ನೋದ್ರ ಬಗ್ಗೆ ಆಲ್ಮೋಸ್ಟ್ ಅವ್ರಿಗೆ ಹೇಗೆ ಗೊತ್ತಿದೆಯೋ ಆ ರೀತಿ ಆಟ ಆಡಿದ್ದಾರೆ ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನು. ಬಟ್ ಎಲ್ರಿಗೂ ಇಲ್ಲಿ ಬೇಜಾರಾಗಿರುತ್ತೆ. ಏನಕ್ಕೆ ಅಂತಂದ್ರೆ ದಿನಸಿ ಸಾಮಗ್ರಿ ಹೋಯ್ತಲ್ಲ ಅಂತಂದ್ಬಿಟ್ಟು, ಅಂದ್ರೆ ಒಂಟಿ ಟೀಮ್ಗಳು ಏನು ಆಡ್ತಾ ಇದಾರೆ ಅವ್ರದ್ದೆಲ್ಲ ಸಾಮಗ್ರಿಗಳು ಹೋಯ್ತು ಅಂತಂದ್ಬಿಟ್ಟು ನನ್ನ ಒಂದು ಒಪಿನಿಯನ್ ಇದೆ. ಸದ್ಯಕ್ಕೆ ಪ್ರೋಮೋ ನೋಡಿ ನನಗೊಂದು ಅನಲೈಸ್ ಆಗಿದೆ ಅಂತಂದ್ರೆ ಅದೇ. ಯಾಕಂದ್ರೆ ಜಂಟಿ ಅವ್ರದ್ದು ಇನ್ನೂ ತೋರಿಸಿಲ್ಲ. ಇಬ್ರು ಬಂದ್ಬಿಟ್ಟು ಇಲ್ಲಿ ತರಕಾರಿ ಅಂದ್ರೆ ಬಿಬಿ ಮಾರ್ಟಲ್ಲಿ ಆ ಒಂದು ಟಾಸ್ಕ್ ಏನು ಕೊಟ್ಟಿದ್ದಾರೆ ಆ ಒಂದು ಟಾಸ್ಕ್ನ ಆಡಿಲ್ಲ ಅಂತ ಅನಿಸ್ತದೆ. ಒಂಟಿಯಾಗಿ ಇರೋರು ಮಾತ್ರನೇ ಆಡಿದ್ದಾರೆ, ಇನ್ನು ಜಂಟಿಯಾಗಿ ಇರೋರು ಬಂದು ಆಡಿ ಏನ್ ಮಾಡ್ತಾರೆ ಅಂತ ನೋಡ್ಬೇಕಿದೆ. ಸೊ ವೀಕ್ಷಕರೇ, ನಿಮ್ಮ ಒಂದು ಅನಿಸಿಕೆ ಏನು? ಮನೆಯವರೆಲ್ಲರೂ ಕೂಡ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೊಂಡು ಮಲ್ಕೋಬೇಕಾ, ಅಥವಾ ಇಲ್ಲಿ ದಿನಸಿ ಸಾಮಗ್ರಿಗಳು ಸಿಗ್ತಾ ಅಂತ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.